ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಾವು ಇಲ್ಲಿ ಸೈಟ್ನ ಒಂದು ಪರಮಸಾಯಿಕ ಮಂಡಲ ಮತ್ತು ಪೀಠ ವಿಭಾಗಗಳಾಗಿ ಪೀಠ ಮಂಡಲವಾಗಿ ವಿಂಗಡಣೆ ಮಾಡಿದ ನಂತರ ಆ ಪರಮಸಾಯಿಕ ಮಂಡಲನ ಮತ್ತು ಪೀಠ ಮಂಡಲನ ಎರಡು ಮರ್ಜ್ ಮಾಡಿ ನಾವು ಕೂಡಿಸ್ಬೇಕಾಗುತ್ತೆ. ಕೂಡಿಸಿ ಇದರಲ್ಲಿ ಮರ್ಮಸ್ಥಾನ ಮತ್ತು ಮಹಾಮರ್ಮಸ್ಥಾನವನ್ನು ಗುರುತಿಸ್ಬೇಕಾಗುತ್ತೆ ವೀಕ್ಷಕರೇ. ನಾವು ಇಂಜಿನಿಯರ್ ಹತ್ರ ಪ್ಲಾನಿಂಗ್ ಹಾಕಿಸ್ಕೊಳೋದಕ್ಕಿಂತ ಮುಂಚೆ, before we going to plan in the AutoCAD, ನಾವು ಸೈಟಿನಲ್ಲಿ ಮರ್ಮಸ್ಥಾನ ಮತ್ತು ಮಹಾಮರ್ಮಸ್ಥಾನವನ್ನು ಐಡೆಂಟಿಫೈ ಮಾಡಬೇಕು. ಯಾಕೆ ಅಂತ ಹೇಳಿದರೆ, ಈ ಮರ್ಮಸ್ಥಾನದಲ್ಲಿ ಮತ್ತು ಮಹಾಮರ್ಮಸ್ಥಾನದಲ್ಲಿ ಸೈಟಿನಲ್ಲಿ ಮರ್ಮಸ್ಥಾನ ಅಂತ ಇರ್ತತೆ ಮತ್ತು ಮಹಾಮರ್ಮಸ್ಥಾನ ಅಂತ ಇರ್ತತೆ. ಅದರಲ್ಲಿ ಯಾವುದೇ ರೀತಿ ಪಿಲ್ಲರ್ಸ್ಗಳಾಗಲಿ ಯಾವುದೇ ರೀತಿ ಗೋಡೆಯಲ್ಲಿ ಆ ಮರ್ಮಸ್ಥಾನ ಮತ್ತು ಮಹಾಮರ್ಮಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಬರಬಾರ್ದು. ಬಂದರೆ ಏನಾಗುತ್ತೆ ಅಂತ ಹೇಳಿದರೆ ಆ ಸೈಟಿನ ವಾಸ್ತು, ಆ ಗೃಹದ ವಾಸ್ತು ಸಂಪೂರ್ಣವಾಗಿ ನಿರ್ನಾಮ ಆಗ್ಬಿಡ್ತದೆ ಅದು. ಓಕೆನಾ? ಈಗ ಮರ್ಮಸ್ಥಾನ ಮತ್ತು ಮಹಾಮರ್ಮಸ್ಥಾನವನ್ನು ಸೈಟಿನಲ್ಲಿ ಯಾವ ರೀತಿ ಗುರುತಿಸ್ಬೇಕಂತ ನೋಡೋಣ. ಇಲ್ಲೋಡಿ, ಫಸ್ಟಿಗೆ ನಾವೇನು ಮಾಡ್ಬೇಕು ಗೊತ್ತಾ? ಒಂದು ಪೀಠಮಂಡಲನ ರಚಿಸ್ಬೇಕು ಸೈಟಿನಲ್ಲಿ. ಪೀಠಮಂಡಲ ಮತ್ತು ಪರಮಸಾಯಿಕ ಮಂಡಲನ ನಾವು ರಚಿಸಬೇಕು. ಆ ಎರಡನ್ನ ಮರ್ಜ್ ಮಾಡಿ ಈ ಸೈಟಲ್ಲಿ ಕೂಡಿಸಿ ವಾಸ್ತು ಪುರುಷನ ಐಡೆಂಟಿಫೈ ಮಾಡಬೇಕಾಗ್ತತೆ. ಇಲ್ಲಿ ವಾಸ್ತು ಪುರುಷನ ಐಡೆಂಟಿಫೈ ಮಾಡಾದಮೇಲೆ ಮರ್ಮಸ್ಥಾನನ ಗುರುತಿಸ್ಬೇಕು. ಇಲ್ಲೋಡಿ, ಇಲ್ಲಿ ರೆಡ್ ಡಾಟ್ಸ್ ಕಾಣ್ತಾ ಇದೆಯಲ್ಲ, ಇದು ಮರ್ಮಸ್ಥಾನಗಳು, ವಾಸ್ತು ಪುರುಷನ ಮರ್ಮಸ್ಥಾನಗಳಂತ ಕರೀತಾರೆ. ಟೋಟಲ್ಲು 32 ಮರ್ಮಸ್ಥಾನಗಳು ವಾಸ್ತು ಪುರುಷನ ದೇಹದಲ್ಲಿ ಇರುತ್ತದೆ. ಈ 32 ಮರ್ಮಸ್ಥಾನಗಳು ಇರ್ತಕ್ಕಂತಹ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ವಾಲ್ಗಳು ಬರಬಾರ್ದು, ಗೋಡೆಗಳು ಬರಬಾರ್ದು ಮತ್ತು ಪಿಲ್ಲರ್ಗಳು ಯಾವುದೇ ಕಾರಣಕ್ಕೂ ಬರಬಾರ್ದು. ಮತ್ತು ಇನ್ನೊಂದು ನೋಡಿ, ಟೋಟಲ್ಲು 4 ಮಹಾಮರ್ಮಸ್ಥಾನಗಳು ಅಂತ ಇರ್ತದೆ. ಈ 4 ಮಹಾಮರ್ಮಸ್ಥಾನಗಳಲ್ಲಿ ಯಾವುದೇ ರೀತಿಯಾದಂತಹ ಗೋಡೆಗಳು ಬರಬಾರ್ದು ಮತ್ತು ಪಿಲ್ಲರ್ಗಳು ಬರಬಾರ್ದು ಮತ್ತು ಯಾವುದೇ ರೀತಿ ಕನ್ಸ್ಟ್ರಕ್ಷನ್ನ ಪ್ಲೇಸ್ಮೆಂಟ್ನ ಅಲ್ಲಿ ಮಾಡಬಾರ್ದು. ನೀವೇನಾದರೂ ಈ ಮರ್ಮಸ್ಥಾನ ಮಹಾಮರ್ಮಸ್ಥಾನದಲ್ಲಿ ಯಾವುದೇ ರೀತಿ ಕನ್ಸ್ಟ್ರಕ್ಷನ್ಸ್ನ ಮಾಡಿದ್ರೆ ಆ ಸೈಟಿನ ವಾಸ್ತು ಸಂಪೂರ್ಣವಾಗಿ ಹಾಳಾಗ್ತತೆ ವೀಕ್ಷಕರೇ. ಮತ್ತು ವಾಸ್ತುನ ಎಷ್ಟು ಸರಿ ಮಾಡಿದ್ರು ಮತ್ತೆ ಅದ್ರ ಕತೆ ಅಷ್ಟೇ, ಅದು ಮುಗೀತಂತಲೇ ಅರ್ಥ. ಇಲ್ಲೋಡಿ, ಈ ಮರ್ಮಸ್ಥಾನವನ್ನು ಮತ್ತು ಮಹಾಮರ್ಮಸ್ಥಾನವನ್ನು ನಾವು ಯಾವ ರೀತಿ ಗುರುತಿಸ್ಬೇಕು, ಇದು ಭಾಳ ಕಾಂಪ್ಲಿಕೇಟೆಡ್ ಮ್ಯಾಥಮೆಟಿಕ್ಸು. ವಾಸ್ತುನ ಡಿಸೈನ್ ಮಾಡೋರು ಇದನ್ನು ತಿಳ್ಕೊಬೇಕಾಗುತ್ತೆ.
ಮತ್ತು ಅವನು ಸ್ಟ್ರಕ್ಚರಲ್ ಇಂಜಿನಿಯರು ಏನು ಮಾಡಬೇಕು, ಈ ಮರ್ಮಸ್ಥಾನ ಮತ್ತು ಮಹಾಮರ್ಮಸ್ಥಾನಗಳನ್ನು ಬಿಟ್ಟು ಅವನು ಪಿಲ್ಲರ್ನ ಡಿಸೈನ್ ಮಾಡಬೇಕಾಗ್ತತೆ ವೀಕ್ಷಕರೇ. ಇಲ್ಲೋಡಿ, ಇಲ್ಲಿ ಡಯಾಗನಲ್ ಲೈನ್ಸ್ ಇದೆ ಅಲ್ಲ, ಈ ಡಯಾಗನಲ್ ಲೈನ್ಸ್ನ ಕೋನಸೂತ್ರ ಅಂತ ಕರೀತಾರೆ. ಮತ್ತು ಈ ಲೈನ್ಸ್ನ ಗೆರೆಗಳನ್ನು ನಾವು ಪಾದಸೂತ್ರ ಅಂತ ಕರಿತೀವಿ. ಈ ಕೋನಸೂತ್ರ, ಡಯಾಗನಲ್ ಲೈನ್ಸ್ನ ಕೋನಸೂತ್ರನ ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಗೃಹದಲ್ಲಿ ಮತ್ತು ಸೈಟಿನಲ್ಲಿ, ಈ ಡಯಾಗನಲ್ ಲೈನ್ ಕೋನಸೂತ್ರನ ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ಟೋಟಲ್ ನಾವು ಪೀಠ ವಿಭಾಗವಾಗಿ, ಪೀಠ ಮಂಡಲವಾಗಿ ನಾವು ಸೈಟ್ನ ವಿಂಗಡಿಸ್ತೀವಲ್ಲ, ಇದು ಒಂದು ಪೀಠದ ಒಂದು ಮಾಡ್ಯೂಲ್ನ ಅಳತೆನ ತಗೋಬೇಕು. ಆ ಒಂದು ಮಾಡ್ಯೂಲನ್ನ ಅಳತೆ ತಗೊಂಡಾದಮೇಲೆ ಅದನ್ನು 24ರಿಂದ ಭಾಗಿಸಿ ಬರ್ತಕ್ಕಂತಹ ಭಾಗಲಬ್ಧ ಇದೆಯಲ್ಲ, ಬರ್ತಕ್ಕಂತಹ ಭಾಗಲಬ್ಧ ಎಷ್ಟಿರ್ತತೋ ಅಷ್ಟು ಥಿಕ್ನೆಸ್ಸಲ್ಲಿ ನಾವು ಈ ಕೋನಸೂತ್ರನ ಸೈಟಿನಲ್ಲಿ ಗುರುತಿಸ್ಬೇಕು. ಈ ಕೋನಸೂತ್ರದಲ್ಲಿ ಯಾವುದೇ ರೀತಿ ಗೋಡೆಗಳಾಗಲಿ, ಯಾವುದೇ ರೀತಿ ಪಿಲ್ಲರ್ಗಳಾಗಲಿ ಬರಬಾರ್ದು. ಮತ್ತು ಇನ್ನೊಂದು, ಈ ಲೈನ್ಸ್ಗಳಿದೆ ಅಲ್ಲ, ಈ ಲೈನ್ಸ್ ಥಿಕ್ನೆಸ್ ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಇವಾಗ ನಾವು ಪೀಠಮಂಡಲ ಅಂತ ಕರಿತೀವಲ್ಲ, ಈ ಪೀಠಮಂಡಲ 3x3 ಪೀಠಮಂಡಲ ನಾವು ವಿಭಾಗ ಮಾಡ್ತೀವಿ. ಮತ್ತು ಒಂದು ಪೀಠಮಂಡಲಕ್ಕೆ ಒಂದು ಮಾಡ್ಯೂಲ್ ಅಂತ ಕರಿತೀವಿ. ಒಂದು ಮಾಡ್ಯೂಲ್ನ ನಾವು ಅಳತೆ ತಗೋಬೇಕು. ಆ ಮಾಡ್ಯೂಲ್ನ ಅಳತೆ ತಗೊಂಡಾದಮೇಲೆ ಆ ಮಾಡ್ಯೂಲ್ನ 16ರಿಂದ ಡಿವೈಡ್ ಮಾಡಿ ಅದೇನು ಭಾಗಲಬ್ಧ ಬರ್ತತೋ ಅಷ್ಟು ಥಿಕ್ನೆಸ್ಸಲ್ಲಿ ನಾವು ಇದನ್ನು ಲೈನ್ಸ್ನ ಹಾಕೋಬೇಕಾಗುತ್ತೆ. ಈ ಲೈನ್ಸ್ಗಳು ಎಲ್ಲೆಲ್ಲಿ, ಈ ವೈಟ್ ಲೈನ್ಸ್ಗಳು ಎಲ್ಲೆಲ್ಲಿ ಬಂದಿದ್ದಾವೋ ಅಲ್ಲಿ ಯಾವುದೇ ರೀತಿ ಕನ್ಸ್ಟ್ರಕ್ಷನ್ಸ್ಗಳ್ನ, ಯಾವುದೇ ರೀತಿ ಗೋಡೆಗಳಾಗಲಿ, ಯಾವುದೇ ರೀತಿ ಕಾಲಮ್ಸ್ಗಳಾಗಲಿ, ಯಾವುದೇ ರೀತಿ ಬುನಾದಿ ಆಗಲಿ ಇಲ್ಲಿ ನಾವು ತೋಡಕ್ಕೆ ಹೋಗಬಾರ್ದು ಮತ್ತು ಯಾವುದೇ ರೀತಿ ಗೋಡೆಗಳಾಗಲಿ ನಾವು ನಿರ್ಮಾಣ ಮಾಡೋಕ್ಕೆ ಹೋಗಬಾರ್ದು ವೀಕ್ಷಕರೇ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಮಾಡ್ಯೂಲಿನ ಅಳತೆ ಬಂದುಬಿಟ್ಟು 32 ಚದರ ವಿಸ್ತೀರ್ಣ ಆದರೆ ಅದನ್ನು 32ರಿಂದ 16ರಿಂದ ಡಿವೈಡ್ ಮಾಡಬೇಕು. ಓಕೆನಾ? ಇಷ್ಟೇ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕಾನ್ಸೆಪ್ಟು. ಮತ್ತು ಈ ವೈಟ್ ಡಾಟ್ನ ಮಹಾಮರ್ಮಸ್ಥಾನ ಅಂತ ಕರಿತೀವಿ. ಆ ಮಹಾಮರ್ಮಸ್ಥಾನವನ್ನು ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ಈ ಒಂದು ಮಾಡ್ಯೂಲ್ದು ಅಳತೆ ಇರ್ತತಲ್ಲ, ಅದನ್ನು 8ರಿಂದ ಭಾಗಿಸ್ಬೇಕು. ಆ 8ರಿಂದ ಭಾಗಿಸಿ ಬಂದಿರತಕ್ಕಂತಹ ಭಾಗಲಬ್ಧಕ್ಕೆ ಆ ಭಾಗಲಬ್ಧದ ಸಂಖ್ಯೆ ಇರ್ತತಲ್ಲ, ಅಷ್ಟು ಡಯಾಮೀಟರ್ ವಿಸ್ತೀರ್ಣದಲ್ಲಿ ಈ ಮಹಾಮರ್ಮ ಸ್ಥಾನವನ್ನು ನಾವು ಗುರುತಿಸಬೇಕಾಗುತ್ತೆ ವೀಕ್ಷಕರೇ. ಫಾರ್ ಎಕ್ಸಾಂಪಲ್ಲು, ಟೋಟಲ್ ಮಾಡ್ಯೂಲ್ದು ಇದು ವಿಸ್ತೀರ್ಣ ಬಂದು 40 ಸ್ಕ್ವಯರ್ ಫೀಟ್ ಅಂತ ಆದರೆ ಆ 40ನ 8ಇಂದ ಬಾಗಿಸಿ ಏನು ಬರ್ತತೆ? 5 ಮೀಟರ್ ಬರ್ತತೆ, 5 ಫೀಟ್ ಬರ್ತತೆ. ಈ 5 ಫೀಟಲ್ಲಿ ನಾವು ಯಾವುದೇ ರೀತಿ ಪಿಲ್ಲರ್ಸ್ಗಳ್ನ ನೆಡಕ್ಕೆ ಹೋಗ್ಬಾರ್ದು. 5 ಫೀಟ್ ಡಯಾಮೀಟರ್ ಲೆಂತಲ್ಲಿ ಒಂದು ಮಹಾಮರ್ಮಸ್ಥಾನನ ಐಡೆಂಟಿಫೈ ಮಾಡಿ ಈ ಮಹಾಮರ್ಮಸ್ಥಾನದಲ್ಲಿ ಯಾವುದೇ ರೀತಿ ಪಿಲ್ಲರ್ಸ್ನ ನಾವು ನೆಡೆಸಬಾರ್ದು. ಸಿಮಿಲರ್ಲಿ ಇಲ್ಲಿ ಮರ್ಮಸ್ಥಾನ ಈ ಒಂದು ಮಾಡಿ ಪರಮಸಾಯಿಕ ಮಂಡಲದ ಒಂದು ಮಾಡ್ಯೂಲ್ ಅಳತೆ ತಗೋಬೇಕು. ಆ ಒಂದು ಮಾಡ್ಯೂಲಿನ ಅಳತೆ ಫಾರ್ ಎಕ್ಸಾಂಪಲ್ಲು 60 ಫೀಟ್ ಸ್ಕ್ವೇರ್ ಅಂತ ಇರ್ತತೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಅದನ್ನು ನಾವು 12ಇಂದ ಡಿವೈಡ್ ಮಾಡಬೇಕಾಗುತ್ತೆ. 12ಇಂದ ಡಿವೈಡ್ ಮಾಡಿ ಏನು ಬರ್ತತೆ? 5 ಬರ್ತತೆ. ಸೊ 5 ಫೀಟು ಡಯಾಮೀಟರ್ ಇಟ್ಕೊಂಡು ಈ 5 ಫೀಟ್ ಡಯಾಮೀಟರಲ್ಲಿ ಡಾಟ್ಸ್ಗಳ್ನ ಐಡೆಂಟಿಫೈ ಮಾಡಿ ಈ ಡಾಟ್ಸ್ಗಳು ಅಂದರೆ ಮಹಾಮರ್ಮ ಸ್ಥಾನಗಳು ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಬರ್ತತೋ ಆ ಜಾಗದಲ್ಲಿ ನಾವು ಕನ್ಸ್ಟ್ರಕ್ಷನ್ಸ್ನ ಮಾಡಬಾರ್ದು ಮತ್ತು ಅಲ್ಲಿ ಆ ಜಾಗದಲ್ಲಿ ನಾವು ಪಿಲ್ಲರ್ಸ್ಗಳ್ನ ನೆಡಬಾರ್ದು. ವೀಕ್ಷಕರೇ, ಈ ಸೈಟು ಮತ್ತು ಗೃಹ ನಿರ್ಮಾಣದಲ್ಲಿ ಮಹಾಮರ್ಮಸ್ಥಾನ ಮತ್ತು ಮರ್ಮಸ್ಥಾನ ಎಂಬುದು ಭಾಳ ಇಂಪಾರ್ಟೆಂಟು. ಇದನ್ನು ಯಾರೂ ಫಾಲೋ ಮಾಡಲ್ಲ. ನಾನೇನು ಈ ವಿಡಿಯೋ ಮೂಲಕ ನಾನೇನು ಹೇಳ್ತಿದ್ದೀನಿ ಅಂತಂದರೆ, ವಾಸ್ತುನ ಡಿಸೈನ್ ಮಾಡೋದಕ್ಕಿಂತ ಮುಂಚೆ ಈ ಮರ್ಮಸ್ಥಾನ ಮತ್ತು ಮಹಾಮರ್ಮಸ್ಥಾನನ ಐಡೆಂಟಿಫೈ ಮಾಡಿ ವಾಸ್ತುನ ಡಿಸೈನ್ ಮಾಡಿ ಮತ್ತು ಮನೇನ ಕನ್ಸ್ಟ್ರಕ್ಷನ್ ಮಾಡಿ. ಆ ಮನೆಯಲ್ಲಿ ನೀವೆಲ್ಲರೂ ಖಂಡಿತವಾಗಿ ಭಾಳ ಸುಖ ಸಮೃದ್ಧಿಯಿಂದ ಬಾಳ್ತೀರ. ವೀಕ್ಷಕರೇ, ಇಷ್ಟು ಹೇಳುತ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಾಸ್ತು ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ನಿರಂತರ ಹೊಚ್ಚ ಹೊಸ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ಬೋದು. ನಮಸ್ತೆ.